ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಆಸ್ತಿಕ ಭಕ್ತ ಜನರೆಲ್ಲರಿಗೂ ನವರಾತ್ರೋತ್ಸವಗಳ ಶುಭ ಕಾಮನೆಗಳನ್ನು ಹೇಳ್ತಾ, ಜಗಜ್ಜನನಿ ದುಷ್ಟ ನಿಗ್ರಹವನ್ನು ಮಾಡಿ ಶಿಷ್ಟ ಪರಿಪಾಲನೆಯನ್ನು ಮಾಡಿದಂತಹ ಒಂದು ಸಂದರ್ಭವನ್ನು ಪುರಸ್ಕರಿಸಿಕೊಂಡು ಆಕೆಯನ್ನು ಆರಾಧನೆ ಮಾಡತಕ್ಕಂತಹ ವಿಶೇಷವಾದ ಆಚರಣೆ ಈ ಶರನ್ನವರಾತ್ರೋತ್ಸವಗಳು. ಈ ಸಂದರ್ಭದಲ್ಲಿ ಅನೇಕ ದೇವಾಲಯಗಳಲ್ಲಿ ವಿಶೇಷವಾಗಿ ಅಮ್ಮನವರಿಗೆ ಪೂಜೆಯನ್ನು ಸಲ್ಲಿಸಿ ಹೋಮ, ಯಜ್ಞ, ಜಪ, ಅನುಷ್ಠಾನಾದಿಗಳನ್ನು ಮಾಡ್ತಾ ಪಾರಾಯಣಾದಿಗಳನ್ನು ಸಲ್ಲಿಸಿ ತಮ್ಮ ಭಕ್ತಿಯನ್ನು ಅರ್ಪಿಸುವಂತಹ ಒಂದು ಬಗೆ. ಮತ್ತು ಮನೆ ಮನೆಗಳಲ್ಲಿಯೂ ಈ ನವರಾತ್ರೋತ್ಸವಗಳಿಗಿಂತಲೂ ದೊಡ್ಡದಾದಂತಹ ಇನ್ನೊಂದು ಹಬ್ಬ ಇಲ್ಲ. ಯಾಕೆ ಅಂದರೆ ಬೇರೆದೆಲ್ಲ ಒಂದು ದಿವಸದ ಹಬ್ಬ, ಎರಡು ದಿವಸದ ಹಬ್ಬ, ಇಲ್ಲಿ ಒಟ್ಟು ಹತ್ತು ದಿವಸಗಳ ಹಬ್ಬ. ವಿಜಯದಶಮಿಯವರೆಗೂ ಮನೆಗಳಲ್ಲಿ ಮಾಡ್ತಾರೆ. ಒಂದೊಂದು ದಿವಸವೂ ಅಮ್ಮನವರನ್ನು ಆರಾಧಿಸಿ ಒಂದೊಂದು ಬಗೆಯ ನೈವೇದ್ಯವನ್ನು ಅರ್ಪಿಸಿ ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಚಾಮುಂಡ ಅನ್ನುವಂತಹ ಸಪ್ತಮಾತೃಕೆಯರು. ಪ್ರಥಮಂ ಶೈಲಪುತ್ರೀತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾಯನೀತಿ ಚ, ಸಪ್ತಮಂ ಕಾಲರಾತ್ರೀತಿ ಮಹಾಗೌರೀತಿ ಚಾಷ್ಟಮಂ, ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತಿತಾಃ ಅಂತ ಒಂಬತ್ತು ಬಗೆಯ ದುರ್ಗೆಯರನ್ನು ಎಲ್ಲರನ್ನ ಪೂಜಿಸುವಂತಹ ಒಂದು ವಿಧಾನ ಈ ನಮ್ಮ ಭಾರತ ದೇಶದಲ್ಲಿ ಕಂಡುಬರುತ್ತೆ. ನಾವು ದಕ್ಷಿಣದಲ್ಲಿ ಈ ರೀತಿಯಾದ ಆಚರಣೆಯನ್ನು ಮಾಡಿದರೆ ದುರ್ಗಾ ಪೂಜಾ ಅಂತ ಉತ್ತರ ಭಾರತದಲ್ಲಿ ಇದನ್ನು ಆಚರಿಸ್ತಾರೆ. ಅಲ್ಲೂ ಅಷ್ಟೇ ತ್ರಿಶಕ್ತಿ ಸ್ವರೂಪಿಣಿಯಾದಂಥ ಅಮ್ಮನವರನ್ನು ಆರಾಧಿಸ್ತಾರೆ, ವಿಶೇಷವಾಗಿ ದುರ್ಗೆಯನ್ನು ದುರ್ಗಾ ಪೂಜಾ ಅಂತಲೇ ಮಾಡುವಂತಹದ್ದು. ಮನೆ ಮನೆಗಳಲ್ಲಿ ವಿಶೇಷವಾದ ದೇವತಾ ಮೂರ್ತಿಗಳನ್ನು ಬೊಂಬೆಗಳಾಗಿ ಜೋಡಿಸಿ ಅವರೆಲ್ಲರಲ್ಲಿಯೂ ಇರ್ತಕ್ಕಂತಹ ರೂಪಗಳು ಹಲವಾರು ಆಗಿದ್ದರೂ ಶಕ್ತಿ ಎನ್ನುವಂಥದ್ದು ಅವರಲ್ಲಿ ಇರುವಂತಹದ್ದು ಒಂದೇ. ಆ ಶಕ್ತಿಯ ಆರಾಧನೆಯೇ ಈ ಸಂದರ್ಭದಲ್ಲಿ ಮಾಡಬೇಕಾದ್ದು ಅಂತ ಹೇಳಿ ಇದರಲ್ಲಿ ಆಚರಿಸ್ತಾರೆ. ಹಿರಿಯರು ಪಾರಾಯಣ, ಪೂಜೆ, ಜಪ, ತಪ ಅಂತ ಮಾಡಿದರೆ, ಮಧ್ಯವಯಸ್ಕರವರು ಮೆಟ್ಲನ್ನು ಜೋಡಿಸೋದು, ದೀಪಗಳನ್ನು ಅಲಂಕಾರ ಮಾಡುವಂಥದ್ದು, ಬೊಂಬೆಗಳನ್ನು ಜೋಡಿಸುವಂಥದ್ದು ಇದನ್ನು ಮಾಡಿದರೆ, ಚಿಕ್ಕ ಪುಟ್ಟ ಮಕ್ಕಳು ಸರಸ್ವತಿ ಪೂಜೆ ಮಾಡೋದು, ಬಾಗಿನಗಳನ್ನು ಕೊಡೋದು, ಮನೆ ಮನೆಗೂ ಹೋಗಿ ಇದನ್ನು ನೋಡೋದು, ಅವರಿಗೆ ಒಂದು ಉದ್ಯಾನವನ ಮಾಡುವಂಥದ್ದು, ಕ್ರೀಡಾ ಕೂಟವನ್ನು ಬೊಂಬೆಗಳಲ್ಲಿ ಜೋಡಿಸುವಂಥದ್ದು, ಈ ರೀತಿ ಆಬಾಲವೃದ್ಧರಾಗಿ ಎಲ್ಲರೂ ಆಚರಣೆ ಮಾಡುವಂತಹ ಒಂದು ಹಬ್ಬ ನವರಾತ್ರೋತ್ಸವಗಳು. ತಾವೆಲ್ಲರೂ ಅತ್ಯಂತ ಉತ್ಸಾಹದಿಂದ, ಸಂಭ್ರಮದಿಂದ ತಮ್ಮ ಮನೆಗಳ ಹತ್ರ ಇರುವಂಥ ದೇವಾಲಯಗಳಲ್ಲಿ ಹೋಗಿ ಇದನ್ನು ಆಚರಣೆ ಮಾಡಿ, ಮನೆಗಳಲ್ಲಿ ಯಥಾಶಕ್ತಿಯಾಗಿ ಬೊಂಬೆಗಳನ್ನೆಲ್ಲ ಜೋಡಿಸ್ತಾ ಸಂತೋಷದಿಂದ ಮೃಷ್ಟಾನ್ನ ಭೋಜನವನ್ನು ಮಾಡ್ತಾ ನಿಮ್ಮ ಬಂಧು ಮಿತ್ರರ ಜೊತೆಯಲ್ಲಿ ಈ ಒಂದು ಹಬ್ಬವನ್ನು ಮಾಡ್ತಾ ಶ್ರೇಯೋವಂತರಾಗಿ ತಮ್ಮೆಲ್ಲರಿಗೂ ಆ ಜಗಜ್ಜನನಿ ಎಲ್ಲ ಒಳ್ಳೆಯದನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಶುಭ ಕಾಮನೆಗಳನ್ನು ವ್ಯಕ್ತಪಡಿಸ್ತಾ ಮತ್ತೊಮ್ಮೆ ಎಲ್ಲರಿಗೂ ನವರಾತ್ರೋತ್ಸವಗಳ ಶುಭ ಕಾಮನೆಗಳನ್ನು ಈ ಮುಖಾಂತರವಾಗಿ ನಾನು ಸಲ್ಲಿಸ್ತಾ ಇದ್ದೀನಿ.